ದೇವರು ಅಂತೇಳಿ ಪಾಲಿಸ್ತಾರೆ. ಸ್ವಲ್ಪ ಜನ ನಮ್ದು ಕಾಲು ಮುಗಿದು ಹೋಗ್ತಾರೆ.
ಹ್ಮ್.
ಹಾಂ, ಅವ್ರ ಮುಂದೆ ನಾವು ಹಾಗೆ.
ಸರಿ ಅಕ್ಕ, ಒಂದು ನನಗೆ ಡೌಟ್ ಇರೋದು, ಸೊ ಈ ಥರ ಲಿಂಗ ಪರಿವರ್ತನೆ ಆದವರು ಮದುವೆ ಆಗ್ತಾರಾ?
ಅವ್ರಂತಾರೆ ಅವ್ರಂತಾರೆ ನೀವು ಮಕ್ಕಳಾಗಲ್ಲ ಮರಿ ಆಗಲ್ಲ
ಅದ ಅಲ್ಲ ಆಗಲ್ಲ. ಹ್ಞೂ ಆಗಲ್ಲ.
ಹ್ಮ್.
ಅವ್ರಂತಾರೆ. ಏ ಮ ನಾನು ಮಾಡಿಕೊಂಡು ಬೇರೆ ಮತ್ತೆ ಒಂದು ಮದುವೆ ಮಾಡ್ಕೊ
ಮಾಡು.
ಹ್ಮ್.
ಎಲ್ಲ ಮಾಡಿ ಮದುವೆ ಮಾಡಿದೆ.
ಹ್ಮ್.
ಅವ ಅವನ ಗಂಡು ಮಗು ಅವನ ಗಂಡು ಮಗು ಹುಡ್ತಾನೆ ನನ್ನ ಜೊತೆ ಮಾತಾಡೋದು ಬಿಟ್ಟ.
ಹ್ಮ್. ಹ್ಮ್.
ನನ್ನ ಜೀವನದಲ್ಲಿ ಇಷ್ಟು ಆಟ ಆಡ್ಬಿಟ್ಟವ್ರನ್ನ ನಾನು ಮತ್ತೆ ವಾಪಸ್ ಕೇರ್ ಮಾಡಬಾರ್ದು. ಅಲ್ಲಿ ಅತಿ ಕಷ್ಟ ಅಂತ ಆಗಿರೋದು ನಮ್ಮಪ್ಪ ಕುಡಿಯೋದು.
ಬಂದಿತ್ತಕ್ಕ? ಹ್ಮ್.
ನಮ್ಮಪ್ಪ ಕುಡಿಯೋದು ನಮ್ಮಪ್ಪ ಕುಡ್ದು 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 ನಮ್ಮ ಹತ್ರ ಅದು ಎರಡೂ ಇಲ್ಲ ಅಂದರೆ ನಾವು ಯಾರ ಸ ಜೊತೆ ಸಂಪರ್ಕ ಮಾಡೋದು?
ಹ್ಮ್. ಮುಖಾಂತರ.
ನಾನು ಸಮಾಜದ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ.
ಹ್ಮ್. ಅಕ್ಕ ನಮಸ್ಕಾರ.
ನಮಸ್ತೆ.
ನಮಸ್ಕಾರ,
ಅಕ್ಕ ನಿಮ್ಮ ಹೆಸರು?
ನಮ್ಮ ಹೆಸರು ಅಕ್ಷತ್ ಅಂತ.
ನನ್ನ ಹೆಸರು ಕಾಜಲ್ ಅಂತ.
ಸೊ ಹೆಂಗ ಈ ಥರ ಹೆಂಗಾದ್ರೆ ಅಕ್ಕ ನೀವು?
ನಾವು ಹುಟ್ಟಿದ್ದೆ ಹಿಂಗೆ.
ಹಿಂಗೆ.
ಹ್ಞೂ.
ಸೊ ಊರು?
ನಮ್ಮೂರು ಬಿಜಾಪುರ.
ನಮ್ಮೂರು ಬಿಜಾಪುರ.
ಬಿಜಾಪುರ. ಸೊ ಜನ ಯಾವ ಥರ ನೋಡ್ತಾರೆ ನಿಮಗೆ?
ಜನ ಸ್ವಲ್ಪ ಜನ ನಮಗೆ ದೇವರು ಅಂತ ಪಾಲಿಸ್ತಾರೆ, ಸ್ವಲ್ಪ ಜನ ಕೀಳಾಗಿ ನೋಡ್ತಾರೆ.
ಹ್ಮ್.
ಅಂದರೆ ನಮಗೆ ಬೆಲೆನೇ ಕೊಡಲ್ಲ ಸ್ವಲ್ಪ ಜನ.
ಹ್ಮ್.
ಸ್ವಲ್ಪ ಜನ ಅಂತೂ ನಮ್ಮನ್ನು ದೇವರಾಗಿ ಪಾಲಿಸ್ತಾರೆ.
ಸಮಾಜದಲ್ಲಿ ಇವಾಗ ಎಲ್ಲರಿಗೂ ಹಕ್ಕಿದೆ, ಸೊ ನಿಮಗೂ ಹಕ್ಕಿದೆ.
ಹಾಂ, ನಮಗೂ ಒಂದು ನಾವು ಒಂದು ನಮಗೂ ಒಂದು ಹಕ್ಕು ಇದೆ ಅಂತ ನಾನು ಹೇಳ್ತೀನಿ.
ಒಂದು ಬೆಳಿಬೇಕಂತೀವಿ.
ಹ್ಮ್. ಹ್ಮ್.
ಇದೆ, ಆದರೆ ಸಮಾಜ ತಿಳ್ಕೊಳ್ಳಲ್ಲ ಅಷ್ಟೇ.
ಹ್ಮ್. ಹ್ಮ್.
ಸಮಾಜ ಸ್ವಲ್ಪ ಜನ ತಿಳ್ಕೊಳ್ಳಲ್ಲ, ನಮಗೆ ಬೇಕು ಹೆಂಗೆ ಬೇಕು ಹಾಗೆ ಮಾತಾಡ್ತಾರೆ, ಹೆಂಗೆ ಬೇಕು ಹಾಗೆ ಮಾತಾಡ್ತಾರೆ.
ಹ್ಮ್. ಹ್ಮ್.
ಹಾಗೆ
ಇವಾಗ ನಿಮ್ಮ ದಿನಚರಿ ಯಾವ ಥರ ಶುರು ಆಗುತ್ತೆ ಅಕ್ಕ, ಬೆಳಗ್ಗೆಯಿಂದ ಸಾಯಂಕಾಲ ತನಕ?
ಸ್ವಲ್ಪ ಜನ ದೇವರು ಅಂತೇಳಿ ನಮ್ಗೆ ಹತ್ತು ರೂಪಾಯಿ ಕೊಟ್ಟು ಹೋಗ್ತಾರೆ. ಸ್ವಲ್ಪ ಜನ ಏ ಇವರು ಹಾಗೆ ಇವ್ರು ಹೀಗೆ ಅಂತೇಳಿ ಮಾತಾಡ್ಬಿಟ್ಟು ಕೊಟ್ಟು ಹೋಗ್ತಾರೆ. ಸ ಜಗಳ ಜಗಳ ಆಗುತ್ತೆ.
ಹ್ಮ್.
ಹಾಗೆ ನಾನು ಹಾಗೆ ಕಲೆಕ್ಷನ್ ಮಾಡ್ಕೊಂಡು
ಇಲ್ಲ, ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಯಾವ ಥರ ದಿನಚರಿ ಶುರು ಆಗುತ್ತೆ?
ಇದೆ.
ಏನಿಲ್ಲ, ನಾನು ಬೆಳಗ್ಗೆ ಬರ್ತೀನಿ, ಬೆಳಗ್ಗೆ ಏಳ್ತೀನಿ, ಎದ್ದು ಮನೆಯಲ್ಲಿ ಸ್ನಾನ ಮಾಡ್ಕೊತೀನಿ, ದೇವ್ರ ಪೂಜೆ ಮಾಡ್ತೀನಿ.
ಹ್ಮ್.
ಮಾಡಿಬಿಟ್ಟು ಆಮೇಲೆ ಮನೇಲಿ ಏನಾದರೂ ಬಾಂಡೆ ಬಟ್ಟೆ ಇದ್ದರೆ ಅದೊಂದಿಷ್ಟು ತೊಳ್ಕೊತೀನಿ. ತೊಳ್ಕೊಂಡು ಮತ್ತೆ ಇಲ್ಲಿ ಕಲೆಕ್ಷನ್ ಬರ್ತೀನಿ.
ಹಾ.
ಕಲೆಕ್ಷನ್ ಬಂದಾದಮೇಲೆ ಕಲೆಕ್ಷನ್ ಮಾಡಿಕೊಂಡು ಸಾಯಂಕಾಲ ಮನೆಗೆ ಹೋಗ್ತೀನಿ, ಒಂಚೂರು ಅಡುಗೆ ಮಾಡ್ತೀನಿ, ಊಟ ಮಾಡ್ತೀನಿ, ಮಲ್ಕೊತೀನಿ.
ಹ್ಮ್. ನಿಮ್ಮದು ಹಿಂಗೆ ಅಕ್ಕ?
ಹಾಂ, ನಮ್ಮ
ಸೊ ಮನೇಲಿ ಇದ್ದೀರಾ ಅಥವಾ ಆಚೆ ಇದ್ದೀರಾ?
ಮನೇಲಿ ಮನೇಲಿ
ಇಲ್ಲ, ಮನೇಲೇ ಇದ್ದೀನಿ, ಫ್ಯಾಮ್ಲಿ ಫ್ಯಾಮ್ಲಿ
ನಿಮ್ಮದೇ ಸ್ವಂತ?
ಹಾಂ, ನಮ್ಮ
ಜೊತೆನೇ ಇದ್ದೀನಿ.
ಸೊ ಜನ ಯಾವ ಥರ ನೋಡಿದ್ರೆ ನಿಮಗೆ ಈ ಥರ ಆಗೋಣ?
ಈ ಥರನ ಆಗನ ಒಂದು ಕೀಳಾಗಿ ನೋಡ್ತಾರೆ.
ಹ್ಮ್. ಹ್ಮ್.
ಹಾಂ.
ಸೊ ಸ್ಟಾರ್ಟಿಂಗ್ ಯಾವ ಥರ ಇರುತ್ತೆ ಅಂತ?
ನಾವು ಸ್ಟಾರ್ಟಿಂಗು ನಾವು ಸ್ಟಾರ್ಟಿಂಗು ಅಂದರೆ ನಾನು ನಾನು ಅಂದರೆ ನಾನು ಇದನ್ನೇ ಬಾಯ್ಸ್, ನಾನು
ಹಿಂಗೆ.
ಹ್ಮ್.
ನಾನು ಹುಟ್ಟಿದ್ದೆ ಬಾಯ್ಸು.
ಹ್ಮ್.
ಅಂದರೆ ನನ್ನ ಮನಸ್ಸೆಲ್ಲ ಲೇಡೀಸ್ ಥರ.
ಹ್ಮ್.
ನಾನು ಹುಟ್ಟಿದ್ದೆ ಎಲ್ಲ ಬಾಯ್ಸು, ನನ್ನ ಮನಸ್ಸೆಲ್ಲ ಲೇಡೀಸ್ ಥರ. ಆದರೆ ನನಗೆ ಲೇಡೀಸ್ ಆಗಬೇಕು ಅನ್ನೋದು ನನ್ನ ಭಾವನೆ ಅಷ್ಟೇ.
ಹ್ಮ್.
ಅದರಲ್ಲೊಂದು ದೇವ್ರು ಬಂದಿತ್ತು ನನಗೆ ಎಲ್ಲಮ್ಮ ಅಂತ.
ಹ್ಮ್. ಹ್ಮ್.
ಆ ದೇವರಿಂದ ನನಗೆ ಮುತ್ತು ಕಟ್ಟಿದ್ರು.
ಹ್ಮ್.
ನಾನು ಹಿಂಗಾದೆ.
ಹ್ಮ್.
ಹಿಂಗಾದ ಬಳಕೆ ಏನೇನೋ ಮುಂದೆ ಮನೇಲಿ ಒಪ್ತಾ ಇರಲಿಲ್ಲ. ಆಮೇಲೆ ಸ್ವಲ್ಪ ದಿನ ಬಿಟ್ಟು ಒಪ್ಪಿದ್ರು ಮನೆಯಲ್ಲಿ, ನಮ್ಮ ಮನೇಲಿ ಒಪ್ಪಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲರೂ ಚೆನ್ನಾಗಿದ್ದಾರೆ, ನಾನು ಚೆನ್ನಾಗಿದ್ದೀನಿ.
ಸೊ ನೀವು ಚೆನ್ನಾಗಿದ್ದೀರಾ. ಸೊ ಮನೆಯಲ್ಲಿ ನೀವೇ ಸಂಪಾದನೆ ಮಾಡ್ಕೊಡ್ತೀರಾ?
ಇಲ್ಲ, ನನ್ನ ಸಂಪಾದನೆಯಲ್ಲಿ ಒಂಚೂರು ಅವ್ರಿಗೆ ಕೊಡ್ತೀನಿ, ಒಂಚೂರು ನಾನು ಇಟ್ಕೊತೀನಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೇಲಿನೂ ನಮ್ಮಮ್ಮ ನಮ್ಮಪ್ಪ ಎಲ್ಲರೂ ದುಡಿತಾರೆ.
ದುಡಿತಾರೆ. ಸೊ ಅಕ್ಕ, ನನಗಿದು ಬೇಸರ ಆಗ್ತಿರೋದು ಕೇಳಕ್ ಒಂಥರ ಬೇಸರ ಆಗ್ತೈತೆ. ಏನಂದ್ರೆ ಇವಾಗ ನಿಮ್ಮ ಹಂಗೆ ಇರೋರು ಸೊ ಇವಾಗ ಪ್ರಾಸ್ಟಿಟ್ಯೂಷನ್ ಮಾಡ್ತಾರೆ ಅಂದ್ರೆ
ಹಾಂ
ಹ್ಞೂ
ಅದ್ರ ಬಗ್ಗೆ ಕೇಳಿದಿರಲ್ಲ, ಸೊ ಅದು ಹೆಂಗೆ ಅಕ್ಕ?
ಹಾಂ ಕೇಳಿದ್ದೆ.
ಹ್ಞೂ
ಅವರು ಸ್ವಲ್ಪ ಜನ ಆ ಥರ ಮಾಡ್ತಾರೆ, ಒಬ್ಬರು ಮಾಡ್ತಾರೆ ಅಂತೇಳಿ ಎಲ್ಲರೂ ಅದೇ ಥರ ಇರಲ್ಲ.
ಹೌದು.
ಹಾಂ, ಅದರಿಂದ ಅವ್ರು ಮಾಡೋದು ಕೆಲಸದಿಂದ ನಮ್ದು ಹೆಸರು ಕೆಟ್ಟಾಗುತ್ತೆ.
ಹ್ಮ್ ಹ್ಮ್
ಅದರಿಂದ ಅವ್ರ ವೈಯಕ್ತಿಕ ಅಲ್ವಾ, ಅವ್ರು ಏನು ಮಾಡಬೇಕು ಏನಿಲ್ಲ ಅವ್ರ ಕೆಲಸ ನೋಡಿ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾನು ಏನೇ ಒಂದು ಕೆಲಸ ಮಾಡ್ಬೇಕಂದ್ರೂ ನನ್ನ ಇದರಿಂದನೇ ಮಾಡಬೇಕು, ಬೇರೆಯವ್ರದಿಂದ ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಅದರಿಂದ ಅವ್ರ ಇದರಿಂದ ಅವ್ರು ಆ ಕೆಲಸ ಮಾಡ್ತಾರೆ, ನಮ್ಮ ಇದರಿಂದ ನಾನು ಈ ಕೆಲಸ ಮಾಡ್ತೀನಿ ಅಷ್ಟೆ.
ಹೌದಕ್ಕ. ಸೊ ಇವಾಗ ನೀತು ಅಂತ ಹೆಸರು ಕೇಳಿದ್ರ ಬಿಗ್ ಬಾಸ್ ಅಲ್ಲಿ?
ಹಾಂ, ನೀತು.
ಸೊ ಅವ್ರ ಥರ ಇನ್ಸ್ಪೈರ್ ಆಗಿ ಅವ್ರ ಥರ ಕೆಲಸ ಮಾಡ್ಬೋದಿತ್ತಲ್ಲ ಅಕ್ಕ? ಅಂದ್ರೆ ಅವ್ರು ಟ್ಯಾಟೋ ಹಾಕೊಂಡಿದ್ದಾರೆ, ಸೊ ನೀವು ಯಾವ ಥರ ಒಂದು ಬಿಸ್ನೆಸ್ ಮಾಡ್ಬೋದಿತ್ತಲ್ಲ? ಸೊ ಎಲ್ಲರೂ ಇದೇ ಫೀಲ್ಡಿಗೆ ಯಾಕೆ ಬರಬೇಕು ಅಂತ, ಕಲೆಕ್ಷನ್ ರೋಡ್ ರೋಡಲ್ಲಿ ಯಾಕೆ ಬೈಸ್ಕೋಬೇಕು ದೂರ?
ಮಾಡಬೇಕು. ಇಲ್ಲ ಇಲ್ಲ ಇಲ್ಲ, ಮಾಡಬೇಕು ಅಂತೇಳಿ ನನಗೂ ಆಸೆನೇ.
ಹ್ಮ್
ಆದರೆ ನಮಗೂ ಒಂಚೂರು ನಮ್ಮ ಮನೇಲಿ ಬಡತನ ಪರಿಸ್ಥಿತಿ ಅಲ್ವಾ, ನಮಗೂ ಹಿಂದು ಏನಾದರೂ ಒಂಚೂರು ಇದ್ದರೆ ನಾವು ಒಂಚೂರು ಮುಂದೆ ಬೆಳಿಬೋದು ಅಂತೇಳಿ ನನಗೂ ಆಸೆ ಇತ್ತು.
ಹ್ಮ್ ಹ್ಮ್
ನಾವು ಏನಾದರೂ ನಾವು ಒಂದು ಶಾಪ್ ಓಪನ್ ಮಾಡಬೇಕು, ಆ ಶಾಪಲ್ಲಿ ನಾವು ನಾವು ದುಡಿಬೇಕು, ನಮ್ಮ ಕಾಲಲ್ಲಿ ನಾವು ನಿಂದಿರಬೇಕು, ನಾಲ್ಕು ಜನ ಹತ್ರ ನಾವು ಮಾತಾಡ್ಸ್ಕೋಬಾರ್ದು, ನಾಲ್ಕು ಜನರ ಹತ್ರ ನಾವು ಎತ್ತರಕ್ಕೆ ಬೆಳಿಬೇಕು ಅನ್ನೋದು ನಮ್ಮದು ಆಸೆ ಇದೆ.
ಹ್ಮ್ ಹ್ಮ್ ಹ್ಮ್
ಆದರೆ ನನ್ನ ಹತ್ರ ಇವಾಗ ಏನೂ ಇದು ಇಲ್ವಲ್ಲ, ಅದರಿಂದ ಹಾಂ
ಇದೇ ಥರ ಮಾಡ್ತಿದ್ದಾರೆ. ಹೌದಕ್ಕ.
ನಾವು ತಗೊಂಡು ಹೋಗಿ ನಮ್ಮ ಮನೇಲಿ ಕೊಟ್ಟಾಕ್ರೆ ನಮ್ಮ ಮನೆಯಲ್ಲಿ ಒಲೆ ಹತ್ತೋದು.
ಹ್ಮ್ ಹ್ಮ್ ಹೌದು. ಹ್ಮ್
ಹಾಂ, ಇಲ್ಲ ಅಂದ್ರೆ ಇಲ್ಲ. ನಮ್ಮಪ್ಪ ನಮ್ಮಮ್ಮ ಭಾಳ ಏಜ್ ಆಗಿದ್ದವ್ರು ಇದ್ದಾರೆ, ತುಂಬಾ ಏಜ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವ್ರಿಗೆ ಹೆಂಗೆ ಹೊರಗೆ ಕಳ್ಸೋದು?
ಹೌದಕ್ಕ. ಸೊ ಎಷ್ಟು ಜನ ಮಕ್ಕಳಕ್ಕ ನೀವೆಲ್ಲ?
ನಾವು ಮೂರು ಜನ, ಇಬ್ಬರು ಅಕ್ಕಂದಿರು, ಅವರ ಅವರಿಗೆ ಮದುವೆ ಮಾಡಿಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ನಾನು ಒಬ್ಬನೇ ಹಿಂಗಿದ್ದೆ. ನಾನು ಲಿಂಗ ಪರಿವರ್ತನೆ ಮಾಡಿಕೊಂಡು ಇವಾಗ ಲೇಡೀಸೇ ಆದೆ.
ಎಷ್ಟನೇ ವಯಸ್ಸಿಗೆ ಈ ಥರ ಆದ್ರಿ ಅಂತ?
ನಾನು ಹದಿನೈದನೇ ವಯಸ್ಸಿಗೆ ಈ ಥರ ಆದೆ.
ಹೌದು ಅಕ್ಕ, ನೀವು ಹೆಂಗಿದ್ರಿ?
ನಾ ಹದಿನೈದು ವಯಸ್ಸಿಗೆ.
ನೀವು ಹದಿನೈದು. ಸೊ ನಿಮ್ಮದು ಯಾವ ಥರ ಆಯಿತು ಅಂತ ಬರು?
ನಮ್ಮ ಸಾಲಾಗ ಲೇಡೀಸ್ ಥರ ಇರಬೇಕು, ಇವ್ರಂಗೆ ನಾ ಇರಬೇಕು, ನಾ ಹುಡುಗಿ ಥರ ಮಾಡಬೇಕು ಅಂತ
ಹ್ಮ್ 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 ಸೊ ಅದು ಫಸ್ಟಿಂದಾನೇ ಹಂಗೆ ಅನ್ಸತ್ತೆ.
ಒಂದು ಬಾಯ್
ಫಸ್ಟೇ ಸ್ಟಾರ್ಟ್ ಇತ್ತು.
ಹ್ಮ್
ಒಂದು ಬಾಯ್ಸಿಗೆ ಅನಿಸುತ್ತೆ, ನಾನು ಈ ಥರ ಬಟ್ಟೆ ಹಾಕೋಬೇಕು, ಈ ಥರ ಫ್ಯಾಷನ್ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂಥೇಳಿ ಒಂದು ಬಾಯ್ಸಿಗೆ ಅನಿಸುತ್ತೆ.
ಹ್ಮ್
ನಮಗೆ ಆ ಥರ ಏನಿಲ್ಲ.
ಹ್ಮ್ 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 ಹೌ- ಹೌದು.
ನನಗೊಂದು ಸೀರೆ ಉಟ್ಕೋಬೇಕು, ಡ್ರೆಸ್ ಹಾಕೋಬೇಕು ಅಂಥೇಳಿ ನಮ್ಗೆ ಈ ಥರ ಭಾವನೆ. ಹಾಂ,
ಸಮಾಜದಲ್ಲಿ ಯಾವ ಥರ ಬಾಳ್ತಿದಾರೆ ಇವಾಗ?
ಬಾ
ಬಾಳ್ತಾ ಇದ್ದೀವಿ ಎಲ್ಲರಿಗೆ ನೋಡ್ರಿ.
ಹ್ಮ್
ಸ್ವಲ್ಪ ಜನಕ್ಕೆ ನಾವು ಮುಖದ ಮೇಲೆ ಹೊಡೆದಂಗೆ ಬಾಳ್ತಾ ಇದ್ದೀವಿ, ಸ್ವಲ್ಪ ಜನ ನಮ್ಗೆ ಆ ನಮ್ಮನ್ನು ನೋಡಿ ಆಡ್ಕೊಳ್ತಾ ಇದ್ದಾರೆ, ಸ್ವಲ್ಪ ಜನ ಇವರು ದೇವರು ಅಂತೇಳಿ ಪಾಲಿಸ್ತಾರೆ, ಸ್ವಲ್ಪ ಜನ ನಮ್ದು ಕಾಲು ಮುಗಿದು ಹೋಗ್ತಾರೆ.
ಹ್ಮ್ ಹ್ಮ್
ಹಾಂ, ಅವ್ರ ಮುಂದೆ ನಾವು ಹಾಗೆ ಬಾಳ್ತಾ ಇದ್ದೀವಿ.
ಹ್ಮ್ ಹ್ಮ್.
ಅಂದರೆ ಅವರು ಯಾರು ನಮ್ಮನ್ನ ನೋಡಿ ಆಡ್ಕೋತಾರೋ ಅವ್ರು ಅವ್ರ ಜೊ ಅವ್ರ ಮುಂದೆನೇ ಇನ್ನಷ್ಟು ಓವರ್ ಮಾಡಿ ಬಾಳ್ತಾ ಇದ್ದೀವಿ. ಏನಕ್ಕೆ ಅಂದರೆ ನಮಗೂ ಹಕ್ಕಿದೆ.
ಹ್ಮ್.
ಹಾಂ, ಸಮಾಜದಲ್ಲಿ ನಮಗೂ ಹಕ್ಕಿದೆ.
ಹ್ಮ್.
ಯಾಕೆ ನಾವು ಮನುಷ್ಯರಲ್ವಾ?
ಹ್ಮ್.
ನಾವು ಮನುಷ್ಯರಲ್ವಾ?
ಹ್ಮ್.
ಮತ್ತು ಅವರು ಅವರಿಗೆ ದೇವರು ಒಂದು ಗಂಡಾಗಿ ಹುಟ್ಟಿಸಿದ್ದಾನೆ, ಅವರಿಗೆ ಒಂದು ಹೆಣ್ಣಾಗಿ ಹುಟ್ಟಿಸಿದ್ದಾನೆ.
ಹ್ಮ್.
ಅವರು ಅಂತ ಅವರಿದ್ದಾರೆ.
ಹ್ಮ್.
ನಮಗೂ ದೇವರು ಈ ಥರ ಹುಟ್ಟಿಸಿದ್ದಾನೆ ಅಂದ್ರೆ ನಮಗೆ ನಾವು ಮನುಷ್ಯರಲ್ವಾ?
ಈ ಕಮ್ಮಿ ಅಲ್ಲ, ನೀವೇನು ಬೇರೆಯವ್ರಿಗಿಂತ ನೀವೇನು ಕಮ್ಮಿ ಅಲ್ಲ.
ಹಾಂ, ಮತ್ತೆ ಹಾಂ, ಮತ್ತೆ
ಸೊ ನಿಮಗೆ ಎಲ್ಲರಿಗಿಂತ ಜಾಸ್ತಿ ಶಕ್ತಿ ಇರುತ್ತೆ. ನೀವು ಈ ಕಡೆ ಗಂಡು ಆಗಿರುತ್ತೆ, ಈ ಕಡೆ ಹೆಣ್ಣು ಆಗಿರುತ್ತೆ, ಎರಡೂಕ್ಕಿಂತ ಜಾಸ್ತಿ ಶಕ್ತಿವಂತ ನೀವು ಆಗಿರ್ತೀರ.
ಹಾಂ,
ಹೌದು.
ಅರ್ಧನಾರೇಶ್ವರ ಅಂತ.
ಹ್ಮ್. ಸರಿ ಅಕ್ಕ, ಒಂದು ನನಗೆ ಡೌಟ್ ಇರೋದು, ಸೊ ಈ ಥರ ಲಿಂಗ ಪರಿವರ್ತನೆ ಆದವರು ಮದುವೆ ಆಗ್ತಾರಾ?
ಸ್ವಲ್ಪ ಜನ ಆತಾರೆ, ಆಗ್ಬೋದು, ಅದರಲ್ಲೇನಿಲ್ಲ.
ಹ್ಮ್. ಹ್ಮ್. ಹ್ಮ್.
ಇವಳು ನನ್ನ ಫ್ರೆಂಡು.
ಹ್ಮ್. ಹ್ಮ್.
ಇವಳು ಮೊದಲು ಒಬ್ಬನ ಮದುವೆ ಆಗಿದ್ಲು, ಮ್ಯಾರೇಜ್ ಆಗಿದ್ಲು.
ಹ್ಮ್. ಹ್ಮ್.
ಅಂದರೆ ಒಂದು ಹುಡುಗನ ಜೊತೆ.
ಹ್ಮ್.
ಅವನು ಒಪ್ಪಿದ್ರು, ಅವನು ಒಪ್ಪಿದ್ರು, ಇವ್ರ ಮನೇಲಿ ಎಲ್ಲರೂ ಒಪ್ಪಿದ್ರು,
ಹ್ಮ್.
ಸರ್ ಒಪ್ಪಲ್ಲ.
ಸಮಾಜ ಒಪ್ತಾ ಇರಲಿಲ್ಲ.
ಹ್ಮ್.
ಹಂಗೆ ಮಾತಾಡಿ ಮಾತಾಡಿತ್ತು ಮುನ್ಸಿಪೇಟೆಯಲ್ಲಿ.
ಹ್ಮ್. ಹ್ಮ್.
ಅವ್ರ ಅವ ಒಪ್ಪ ಇದ್ದಿದ್ದು ಕರೆ, ಅವ್ರ ಮನ್ಯಾಗ ಒಪ್ಪಲಿಲ್ಲ.
ಹ್ಮ್.
ಇವರು ಇವಳು ಅವನಿಗೆ ಹಿಂಗೆ ಮನಸ್ಸು ಮನಸ್ಸು ಕೂಡಿ, ಇಬ್ಬರದು ಮನಸ್ಸು ಕೂಡಿ ಆಮೇಲೆ ತುಂಬಾನೇ ಮಾತಾಡ್ತಾ ಇದ್ರು.
ಹ್ಮ್. ಹ್ಮ್. ಹ್ಮ್.
ಮಾತಾಡಿಬಿಟ್ಟು ಆಮೇಲೆ ಒಂದಿನ ನಿರ್ಧಾರಕ್ಕೆ ಬಂದರು, ಇಬ್ರು ಮದುವೆ ಆಗಿಬಿಡೋಣ.
ಅಂದ್ರೆ ಅವ್ರಿಗೆ ಗೊತ್ತಿತ್ತಾ ನೀವು ಈ ಥರ?
ಹಾಂ, ಈ ಥರ ಇದ್ದಾರಂತೆ ಗೊತ್ತಿತ್ತು.
ಹ್ಞೂ, ಈ ಥರ ಅಂತ ನಮ್ಮ ಮಂಗಳಮುಖಿ ಅದೇನಂತೆ ಗೊತ್ತಿತ್ತು ಅವ್ರಿಗೆ ಗೊತ್ತು.
ಗೊತ್ತಿತ್ತು. ಹಾಂ.
ಹಾಂ,
ಹ್ಮ್.
ಅವ್ರ ಮನೆ ಮಂದಿಗೆಲ್ಲ ಗೊತ್ತು, ಹೋಗೋದು ಬರೋದೆಲ್ಲ ಗೊತ್ತಿತ್ತು.
ಗೊತ್ತಿತ್ತು.
ಹ್ಮ್. ಹ್ಮ್.
ಅವ್ರ ಅವ್ವಾರ್ಗೆ, ಅವ್ರ ಕಾಕಾರಿಗೆ, ಅವ್ರ ಮಾಮಾರಿಗೆ ಎಲ್ಲಾರ್ಗು ಗೊತ್ತಿತ್ತು.
ಹ್ಮ್.
ಇಲ್ಲ ಸಮಾಜ ಅವ ಅವ ಏನಂದ್ ನನ್ಗೆ ಬೇಕಂದ್ರೆ ಆಕೆ ಬೇಕಿರ್ಲಿಕ್ಕೆ ಬೇಡ ಅಂತೇಳಿ.
ಹ್ಮ್. ಹ್ಮ್. ಸೊ ಇವಾಗ ಏನು ಮಾಡ್ತಿದಾರೆ ಅವ್ರು?
ಈಗ ಒಂದು ಆರು ತಿಂಗಳಾತು ಬಿಟ್ಟೆ.
ಬಿಟ್ಟಾರೆ.
ಹ್ಞೂ.
ಸೊ ಯಾವ ಥರ, ಏನಕ್ಕೆ ಬಿಟ್ಟ ಅಂತ ಅಂದ್ರೆ ಸಮಾಜ ಮಾತಾಡ್ತಿದ್ರ?
ಸಮಾಜ ಮಾತಾಡ, ಯಾಕೆ ಅವ್ರ ಮಂಗಳಮುಖಿ ಅಂದ್ ನಿನ್ಗೆ ಯಾವ ಹುಡುಗಿ ಸಿಗಲಿಲ್ಲ, ಹಂಗೆ ಹೊಡೆದ ಬಡ್ದ ಅವ್ರ ಮನೇಲಿ ಬಿಡಿಸಿದ.
ಹ್ಮ್. ಹ್ಮ್.
ಈಗ ಒಂದೆರಡು ದಿನ ಆಯಿತು, ಬೇರೆ ಬೇರೆ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಂಡು.
ಒಂದು ಮ್ಯಾ ಎಂಗೇಜ್ಮೆಂಟ್ ಮಾಡ್ಕೊಂಡು ಲಗ್ನ ಮಾಡ್ಕೊಂಡು.
ಹ್ಮ್. ಸೊ ಇವಾಗ ನೀವು
ಈಗ ನಾವು ಫೀಲಿಂಗ್ದಾಗಿದ್ದೀವಿ.
ಹ್ಮ್.
ಹ್ಞೂ.
ಸೊ ನಿಮಗೂ ಒಳ್ಳೇದಾಗತ್ತಕ್ಕ.
ನಾವು ಹ್ಞೂ ನಾವೊಂದು ಒಂದು ಹುಡುಗಿ ಹತ್ರ ನಮ್ಮ ಸಮಾಜ ಒಪ್ತಿತ್ತ, ನೀವು ಒಪ್ತಿಗಾರೆ ಸಮಾಜ ಒಪ್ಪಲ್ಲ ನಮ್ಮನ್ನ ಅಂತ ನಾನು ಪೈಲೆ ಹೇಳಿದೆ ಅವಂಗ.
ಸೊ ಹ್ಮ್. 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 ಹ್ಮ್.
ಇಲ್ಲ ನಮ್ಮ ಮನೇಲಿ ಒಪ್ಪಿಸ್ತೀನಿ, ನಮ್ಮ ಮನೇಲಿ ಹೋಗಿ ಇಟ್ಕೋತೀನಿ ಅಂದ.
ಹ್ಮ್.
ಅವ್ರಂತಾರೆ ಅವ್ರಂತಾರೆ ನೀವು ಮಕ್ಕಳಾಗಲ್ಲ, ಮರಿ ಆಗಲ್ಲ
ಅದ ಅಲ್ಲ ಆಗಲ್ಲ. ಹ್ಞೂ ಆಗಲ್ಲ.
ಹ್ಮ್.
ಅವ್ರಂತಾರೆ. ಆದ್ರೆ ಮಕ್ಕಳನ್ನ ಅಡಾಪ್ಟ್ ಮಾಡ್ಕೋಬೋದಲ್ವ ನಾವು?
ಹ್ಮ್, ಮಾಡ್ಕೋಬೋದು.
ಹ್ಞೂ.
ಮಾಡ್ಕೋಬೋದಲ್ವ? ಎಷ್ಟೋ ಜನಕ್ಕೆ ಮದುವೆ ಆಗಿರೋ ಹೆಣ್ಣಿಗೆ ಮಕ್ಕಳಾಗಿಲ್ಲ.
ಹಾ, ಆಗಿಲ್ಲ.
ಮತ್ತೆ ಮತ್ತೆ ನಮ್ಗೆ ಆಗೋದು ಅಂದ್ರೆ ಅವು ನಾವು ಬೇರೆ ಕಡೆ ಅಡಾಪ್ಟ್ ಮಾಡ್ಕೋಬೋದಲ್ವಾ?
ಅದೇನು? ಹ್ಮ್, ಸಾಕಷ್ಟು ಜನ ಇದ್ದಾರೆ.
ಇವಾಗ ನಿನ್ನ ಮಗ, ನಾ ಎಕ್ಸಾಂಪಲ್ ಒಂದು ಮಾತು ಹೇಳ್ತೀನಿ, ಆ ಹುಡುಗಿಗೆ ಮದುವೆ ಆಗಿದ್ದಾನೆ ಅವನು.
ಹ್ಮ್.
ಆ ಹುಡುಗಿಗೆ ಮಕ್ಕಳಾಗ್ಲಿಲ್ಲ ಅಂದ್ರೆ ಏನು ಮಾಡ್ತಾರೆ ಇವರು?
ಹ್ಮ್, ಮತ್ತೆ ಇನ್ನೊಂದ್ ಮದ್ವೆ ಮಾಡ್ಕೊಳಕ್ಕಾಗತ್ತಾ?
ಹಾ, ಆಗುತ್ತಾ?
ಆಗಲ್ಲ.
ಆಗಲ್ಲ ತಾನೆ. ಅದರಿಂದ ಸಮಾಜ ಭಾಳ ಭಾಳ ಅಂದ್ರೆ ಭಾಳ. ನಾ ಅಷ್ಟಾದ್ರೂ ಇವಳು ಹೇಳಿದ್ಲು ಏನು ಅಂತ, ಇಲ್ಲ ನಿನಗೆ ಮ ನಾನು ಮಾಡಿಕೊಂಡು ಬೇರೆ ಮತ್ತೆ ಒಂದು ಮದುವೆ ಮಾಡ್ಕೊ,
ಮಾಡು.
ಹ್ಮ್.
ಅವಳ ಜೊತೆ ನೀನು ಸಂಸಾರ ಮಾಡಿ ಅವಳ ಮಕ್ಕಳನ್ನ ಆಡೋದು ನನ್ನ ಕೈಯಾಗ ಕೊಡು, ನಾನು ಸಾಕ್ತೀನಿ ಅಂತೇಳಿ ಇಷ್ಟೆಲ್ಲ ಹೇಳಿದ್ಲು.
ಹ್ಮ್. ಹ್ಮ್.
ಅಂದ್ರೂ ಅವ್ನು ಕೇಳಲಿಲ್ಲ.
ಹ್ಮ್. ಅವನೇ ಬಿಟ್ಟೋದ್ನ?
ಅವನೇ
ಅವ ಬಿಟ್ಟಿಲ್ಲ, ಅವ್ರ ಕಾ ಮನೆಯವ್ರು ಬಿಡ್ಸ್ಯಾರ, ಅವಾಗೆ
ಹ್ಮ್. ಹ್ಮ್.
ಅವ್ರ ಮನೆಯವ್ರು ಬಿಡಿಸ್ ಅವ್ರ ಮನೆಯವ್ರು ಏನು ಮಾಡಿದ್ರು ಗೊತ್ತಿಲ್ಲ,
ಬಿಟ್ಟಾನ.
ಹ್ಮ್.
ಬಿಡು ಬಿಡು ಅಂತಂದ್ರು, ಬಿಟ್ಟ, ಅವನು ಬಿಟ್ಟ, ಅವರು ಬಿಟ್ಟರು, ಎಲ್ಲರೂ ಬಿಟ್ಟರು.
ಹ್ಮ್. ಹ್ಮ್. ಎಲ್ಲ ಬಿಟ್ರು.
ಹ್ಞೂ
ನಾನು ಫಸ್ಟ್ ಲವ್ ಮಾಡಿದ್ದೆ ಒಬ್ಬನ್ನ, ಮಾಡಿದ್ದೆ.
ಹ್ಮ್.
ಅವನಿಗೆ ನಾನು ನಾನೇ ನಿಂತು ಅವ್ನಿಗೆ ಮದುವೆ ಮಾಡಿದೆ.
ಹ್ಮ್.
ಅವನಿಗೆ ಮದುವೆನೇ ಆಗ್ತಾ ಇರಲಿಲ್ಲ. ಒಂದು ವಾರದಲ್ಲಿ ನಾಲ್ಕು ಉಪವಾಸ ಮಾಡಿ ದೇವರಿಗೆ ವ್ರತ ಮಾಡಿ ಎಲ್ಲ ಮಾಡಿ ಮದುವೆ ಮಾಡಿದೆ.
ಹ್ಮ್.
ಅವ ಅವನ ಗಂಡು ಮಗು ಅವ್ನ ಗಂಡು ಮಗು ಹುಡ್ತಾನೆ ನನ್ನ ಜೊತೆ ಮಾತಾಡೋದೇ ಬಿಟ್ಟ,
ಹ್ಮ್.
ಮಾತಾಡೋದೇ ಬಿಟ್ಟ, ಫೋನ್ ಹಚ್ಚೋದು ಬಿಟ್ಟ, ಎಲ್ಲ ಬಿಟ್ಟ. ಇವಾಗ ಅವನೇ ಬರೋದು ಹೋಗೋದು ಮಾಡ್ತಾಯಿದ್ದಾನೆ.
ಹ್ಮ್.
ಎಲ್ಲಿ ನಾನು ಎಲ್ಲಿರ್ತೀನೋ ಅಲ್ಲಿ ಬಂದು ಬಿ ಮೀಟ್ ಆಗೋದು, ಮಾತಾಡ್ಸೋದು, ಮಾಡೋದು ಮಾಡ್ತಾಯಿದ್ದಾನೆ. ನಾನು ಕೇರ್ ಮಾಡಲ್ಲ.
ಹ್ಮ್.
ಏನಕ್ಕೆ?
ಹ್ಮ್.
ನನ್ನ ಜೀವನದಲ್ಲಿ ಇಷ್ಟು ಆಟ ಆಡ್ಬಿಟ್ಟವ್ರನ್ನ ನಾನು ಮತ್ತೆ ವಾಪಸ್ ಕೇರ್ ಮಾಡಬಾರ್ದು, ಹೌದಲ್ವ?
ಹ್ಮ್. ಹ್ಮ್. ಸರಿ. ಸೊ ಅದು ಹಾಗೆ ಆಗತ್ತೆ.
ಹ್ಞೂ
ಹಾಂ, ಯಾಕೆ ಅವ್ರದ್ದೊಂದು ಲೈಫ್ ಇರುತ್ತೆ, ನಮ್ದು ಲೈಫ್ ಇರಲ್ವಾ?
ಹ್ಮ್. ಹ್ಮ್.
ನಮ್ಗೆ ಹಿಂದೆ ಮುಂದೆ ಯಾರೂ ಇಲ್ಲ ಅಂತೇಳಿ ನೀವು ಇಷ್ಟು ಮಾಡ್ತೀರ.
ತಪ್ಪು.
ನಿಮಗೆ ನಿಮ್ಮಮ್ಮ ನಿಮ್ಮಮ್ಮ ನಿಮ್ಮ ಪಪ್ಪ ಹೆಂಗೆ ಕೇಳ್ತಾರೋ ನನಗೂ ನಮ್ಮ ಮನೇಲಿ ನಮ್ಮಮ್ಮ ನಮ್ಮಪ್ಪ ಹಾಗೆ ಕೇಳ್ತಾರೆ.
ಹ್ಮ್.
ಆದರೆ ನೀವು ಅರ್ಥ ಮಾಡ್ಕೋಬೇಕದನ್ನ.
ಹ್ಮ್.
ಏನಕ್ಕೆ ನೀ ಆಗ ನಿನ್ನ ಹತ್ರನೂ ಬರ್ತೀನಿ, ಅವಳ ಹತ್ರನೂ ಇರ್ತೀನಿ, ನಾನು ಚಂದ ಇರ್ತೀನಿ.
ಹ್ಮ್. ಹ್ಮ್.
ಇಲ್ಲ ಬೇಡ ಬಿಡಿ, ಅವ್ರ ಹತ್ರ ಹೇಳೋದು ಬೇಡ.
ಹ್ಮ್.
ಹಾಂ, ಫೋನ್ ಒಂದು ಫೋನ್ ಆದರೂ ಹಚ್ಚಿ ನೀ ಹೆಂಗಿದೀಯಾ, ಹೆಂಗಿಲ್ಲ, ಚೆನ್ನಾಗಿದೆಯಾ ಅಂತ ಒಂದು ಎರಡು ಮಾತು ಮಾತಾಡೋದು ಎಂಥದ್ದು ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಬಿಟ್ಟು ಪೂರಾನೇ ಬಿಟ್ಬಿಟ್ರು. ಅದನ್ನು ನಮಗೂ ಮನಸ್ಸು ಬೇಜಾರಾಗಿದೆ.
ಹಿಂಗಾದ್ರೆ ಭಾಳ
ಎಲ್ಲ ಹ್ಞೂ
ಹ್ಞೂ
ಬೇಜಾರಾಗತ್ತಕ್ಕ ನಮ್ಗೆ ಕೇಳ.
ಎಲ್ಲರದ್ದು ಒಂದೊಂದು ಲೈಫ್ ಅಲ್ವಾ.
ಹೌದಕ್ಕ. ಸೊ ಒಳ್ಳೇದಾಗ್ಲಕ್ಕ ನಿಮ್ಮ ಲೈಫು.
ಒಳ್ಳೇದು.
ಸೊ ಇದೇ ಥರ ಮತ್ತೆ ಮುಂದೆ ದೊಡ್ಡ ಮಟ್ಟಕ್ಕೆ ಬೆಳೀರಿ.
ಹ್ಞೂ
ಸೊ ಒಂದು ಸೊ ಮತ್ತೆ ಮುಂದೆ ಏನು ಮಾಡ್ಬೇಕು ಅನ್ಕೊಂಡಿದ್ರಕ್ಕ ನೀವು ಜೀವನದಲ್ಲಿ?
ನಮ್ಮ ಜೀವನದಲ್ಲಿ ಏನೂ ಇಲ್ಲ, ಸ್ವಲ್ಪ ದಿನ ಇದೇ ಇದೇ ಇದರಲ್ಲೇ ಇರಬೇಕು.
ಹ್ಮ್. ಹ್ಮ್.
ಆಮೇಲೆ ಸ್ವಲ್ಪ ದಿನ ಆದ ಬಳಿಕ ನಾವು ಏನರ ಮನೆ ಹತ್ರನೇ ಯಾವ್ದಾರು ಒಂದು ಶಾಪ್ ಹಾಕೋಬೇಕು.
ಹ್ಮ್. ಹ್ಮ್.
ಹಾಕೊಂಡು ಸುಮ್ಮನೆ ನಮ್ಮದು ಏಜ್ ಆಗೋ ಗಂಟ ಸುಮ್ಮನೆ ಆ ಶಾಪಲ್ಲಿ ಕುಂದ್ರೋದು, ಕೋ ವ್ಯಾಪಾರ ಮಾಡೋದು, ನಮ್ಗೆ ಎಷ್ಟು ಮಿಕ್ಕುತ್ತೆ ಅಷ್ಟರಲ್ಲಿ ನಾವು ಮನೆ ನಡೆಸೋದು ಅಂತೇಳಿ ಇದೇ ಯೋಚನೆದಲ್ಲಿ ಇದ್ದೀವಿ ಅಷ್ಟೆ.
ಹ್ಮ್. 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 ಆಯ್ತಕ್ಕ. ಇದುಲ್ಲ ನಿಮ್ಮ ಜೀವನದಲ್ಲಿ ಅತಿ ಕಷ್ಟ ಅಂತ ಅನ್ಸಿರೋದು ಯಾವ್ದಕ್ಕ ಈ ಥರ ಆದಕ್ಕರ?
ಇದು
ಈ ಭಾಳ ಅಂದ್ರೆ ಭಾಳ ಕಷ್ಟ ಅನ್ಸ್ಬಿಡ್ತು, ನನ್ನ ಜೀವನ ಬದುಕಲೇಬಾರ್ದು, ನಾನು ಸುಮ್ಮನೆ ಈ ಥರ ಬಾಳ್ತಿರೋದು ನನಗೆ ಸುಮ್ಮನೆ ಏನೋ ಅಸಹ್ಯ ಆಗ್ತಿದೆ ಅನ್ನೋ
ಕಷ್ಟ ಅಂದರೆ ಹ್ಞೂ ಹ್ಞೂ ಹ್ಞೂ
ನನ್ನ ಜೀವನದಲ್ಲಿ ಅತಿ ಕಷ್ಟ ಅಂತ ಆಗಿರೋದು ನಮ್ಮಪ್ಪ ಕುಡಿಯೋದು.
ಪರಿಸ್ಥಿತಿ ಯಾವ್ದ್ರ ಬಂದಿತ್ತಕ್ಕ? ಹ್ಮ್.
ನಮ್ಮಪ್ಪ ಕುಡಿಯೋದು ನಮ್ಮಪ್ಪ ಕುಡಿದು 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 ಬೇರೆಯವ್ರ ಹತ್ರ ಸಾಲ ಮಾಡಿದ್ದ. ಆ ಸಾಲ ಮುಟ್ಸೋಕೆ ಅವ್ರು ಸಾಲದವರು ನಮ್ಮ ಮನೆ ಹತ್ರ ಬರ್ತಾಯಿದ್ರು.
ಹ್ಮ್. ಹ್ಮ್.
ಅದನ್ನು ಮುಟ್ಸೋಕೆ ಅದ್ರ ಸಂಬಂಧ ನಾನು ಅದೇ ನಾನು ಭಾಳ ಕಷ್ಟ ಅಂದ್ಕೊಂಡ್ಬಿಟ್ಟಿದ್ದೆ.
ಹ್ಮ್. ಹ್ಮ್.
ನನ್ನ ಜೀವನದಲ್ಲಿ ಇದು ಭಾಳ ಕಷ್ಟ ಆಗ್ಬಿಟ್ಟಿತ್ತು. ಆಮೇಲೆ ಒಂದು ಸ್ವಲ್ಪ ದಿನ ಬಿಟ್ಟು ಯೋಚನೆ ಮಾಡಿದೆ ನಾನೇ ಕುಂತು, ಏನಿಲ್ಲ, ಒಂದು ಸಾನ ಒಂದು ಸ್ವಲ್ಪ ದಿನ ಅವ್ರಿಗೂ ನಾವು ಹೇಳ್ಕೊಂಡ್ರೆ ನಾವು ಕಷ್ಟ ತೀರಿಸ್ಬೋದು, ಮಾಡ್ಬೋದು ಅಂಥೇಳಿ ನನ್ನ ನಾನೇ ಇದು ಮಾಡಿಕೊಂಡೆ.
ಹ್ಮ್. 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 ಅಕ್ಕ ನಿಮಗೆ?
ಅದೇನು ಸಾಲ ಹಿಂಗೆ ಮನೇಲಿ ಜರ ಬೇಜಾರು.
ಹ್ಞೂ ಹ್ಞೂ. ಓಕೆ ಅಕ್ಕ.
ಹ್ಞೂ.
ಸೊ ಇಲ್ಲಿ ಏನೋ ಹಾಕೊಂಡಿರಲ್ಲ, ಸೊ ಅದು ಏನಕ್ಕ?
ಯಾವುದು
ಅಡಿ ರಾಜ್ ಇದಲ್ಲ ಗೋಲ್ಡು.
ಇಲ್ಲಿ ಹಲ್ ಹಲ್ಲು ಇಲ್ಲ, ಹಲ್ಲು ಹಲ್ಲು ಗೋಲ್ಡ್ ಹಲ್ಲು, ಪ್ಯೂರ್ ಗೋಲ್ಡಾ?
ಹ್ಞೂ. ಹಾಂ.
ಗೋಲ್ಡ್ ಪ್ಯೂರ್ ಅಲ್ಲ, ಅದು ಪ್ಯೂರ್ ಗೋಲ್ಡ್ ಅಲ್ಲ,
ಹಾಂ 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 ಹಾಂ.
ಸೊ ನಾವೇ
ಸುಮ್ಮನೆ ನಾರ್ಮಲ್ ಗೋಲ್ಡ್ ಅಷ್ಟೇ.
ನಾರ್ಮಲಾಗಿ. ಸೊ ಅದು ನೀವೇ ಹಾಕೊಂಡಿರೋದಾ ಅಥವಾ?
ನಾವು
ಗೋಲ್ಡ್ ಪಾಲಿಶ್ ಅಂತಾರೆ ಗೊತ್ತಾ, ಉಮಾ ಗೋಲ್ಡು,
ಹಾಂ ಹಾಂ ಹಾಂ.
ಹಾಂ
ಹಾಂ ಆ ಥರ.
ಹೌದಕ್ಕ.
ನಾವು ಸುಮ್ಮ.
ಸೊ ನಾನು ಕೇಳಿದಂಗೆ, ಸೊ ನೀವು ಜಾಸ್ತಿ ಬಂಗಾರ ತಗೋತೀರಾ ಅಂತೆ.
ಹ್ಞೂ ಹ್ಞೂ.
ಸೊ ಅದು ಹೆಂಗೆ, ಏನಕ್ಕೆ?
ಏನಿಲ್ಲ ನೋಡಿ, ಅವ್ರದ್ದು ಮನೆ ಹತ್ರ ಇವಾಗ ನೋಡಿ, ಒಂದು ಗಂಡಾಗಿದ್ದರೆ ಒಂದು ಗಂಡಿಗೆ ಏನು ಹಕ್ಕು ಕೊಡಬೇಕಾಗಿತ್ತು ಮನೆಯಲ್ಲಿ, ಅದನ್ನು ಹಕ್ಕು ಕೊಡ್ತಾಯಿದ್ರು.
ಹ್ಞೂ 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 ಹ್ಞೂ
ಹಾಂ, ಇವಾಗ ಹೆಣ್ಣಾಗಿದ್ದರೆ ಹೆಣ್ಣಿಗೆ ಎಂಥದ್ದು ಪಾಲ ಬರಲ್ಲ, ಗಂಡಾಗಿದ್ರೆ ಪಾಲ ಬರ್ತಾಯಿತ್ತಲ್ವಾ, ಅದೇ ಪಾಲ ಮನೆಯಲ್ಲಿ ಏನು ಅವ್ರಿಗೆ ಏನಾದರೂ ಕೊಟ್ಟಿದ್ರೆ ಅದನ್ನು ಮಾರಿ ಸೇಲ್ ಮಾಡಿಬಿಟ್ಟು ಬಂಗಾರ ಗಿಂಗಾರ ಹಾಕೋಬೋದು.
ಹ್ಞೂ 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 ಹ್ಞೂ. ಹೌದು.
ಹಾಂ, ಇದರಲ್ಲಿ ಅಂಥದ್ದು ಇಲ್ಲ, ಏನಿಲ್ಲ.
ಏನಿಲ್ಲ ಅಲ್ಲ.
ಇಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ಒಂದು ಏಳ್ನೂರು ರೂಪಾಯಿ ಒಂದು ಏಳ್ನೂರು ರೂಪಾಯಿ ಆಗ್ಬೇಕಂದ್ರೂ ಭಾಳ ಕಷ್ಟ.
ಆಯಿತು. ಹ್ಞೂ ಹ್ಞೂ ಹ್ಞೂ. ಆಯ್ತಕ್ಕ. ಈ ಥರ ಇವಾಗ ಯಾರೋ ಒಬ್ರು ಹದಿನೈದು, ನೀವೆಲ್ಲ ಹದಿನೈದು ವಯಸ್ಸಿಗಾಗಿದ್ರೆ, ಸೊ ಇವಾಗ ಬರೋರಿಗೆ ಏನಂತೀರಕ್ಕ? ಈ ಥರ ಆದವರಿಗೆ ಭಯ ಪಡೋದು ಅಥವಾ ಅವ್ರಿಗೆ ಸಂದೇಶ ಏನು ಕೊಡ್ತೀರಾ ನಿಮ್ಮಿಂದ, ನಿಮ್ಮ ಮುಖಾಂತರ?
ನಮ್ಮಿಂದನಾ?
ಹಾಂ.
ನಮ್ಮಿಂದ ಹಾಗೇನಿಲ್ಲ ನೋಡಿ, ಇದರಲ್ಲಿ ಈ ಲೈಫಲ್ಲಿ ಏನೂ ಇಲ್ಲ, ಚೆನ್ನಾಗಿಲ್ಲ ಈ ಲೈಫಲ್ಲಿ, ಹಿಂಗೆ ಆಗಬೇಡಿ.
ಹ್ಞೂ ಹ್ಞೂ
ಆದರೆ ಅದು ಅವ್ರ ಮನಸ್ಸಲ್ವಾ, ಅವ್ರ ಮನಸ್ಸು ನಾವು ಹೇಳಿದ್ರೆ ಯಾರು ಕೇಳ್ತಾರ?
ಹ್ಞೂ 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 ಹ್ಞೂ
ಅವ್ರ ಮನಸ್ಸು, ಅವ್ರ ಮನಸ್ಸಲ್ಲಿ ಅವರು ಅವ್ರ ಮನಸ್ಸಿಂದ ಅವ್ರು ಆಗೋದಲ್ಲ.
ಹ್ಞೂ ಹ್ಞೂ.
ಅದರಲ್ಲಿ ದೇವರೊಂದು ನಮಗೆ ಹೆಂಗೆ ಹೇಳಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ.
ಇಲ್ಲ, ಹೇಳ್ರಕ್ಕ, ಏನು ಪರವಾಗಿಲ್ಲ.
ಪರವಾಗಿಲ್ವಾ?
ಹಾಂ, ಹೇಳ್ರಿ.
ಒಂದು ಗಂಡಸಾಗಿದ್ರೆ ಒಂದು ಹೆಣ್ಣಿನ ಸ ಹೆಣ್ಣಿನ ಜೊತೆ ಸಂಪರ್ಕ ಮಾಡ್ತಾಯಿದ್ವಿ, ಒಂದು ಹೆಂಗಸಾಗಿದ್ರೆ ಒಂದು ಗಂಡಿನ ಸರ್ಕ ಸಂಪರ್ಕ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹತ್ರ ಅದು ಎರಡೂ ಇಲ್ಲ ಅಂದರೆ ನಾವು ಯಾರ ಸ ಜೊತೆ ಸಂಪರ್ಕ ಮಾಡೋದು, ಹೌದಲ್ವಾ?
ಹ್ಞೂ
ಅದರಿಂದ ನಮ್ಗೆ ಈ ಜೀವನನೇ ಬೇಡ ಅಂತ ಅನ್ಸಿರುತ್ತೆ. ಆದರೆ ಏನೋ ಇರಲಿ, ಜೀವನ ದೇವ್ರು ಕೊಟ್ಟಿದ್ದಾನೆ, ವೇಸ್ಟ್ ಮಾಡ್ಕೋಬಾರ್ದು.
ಹ್ಞೂ.
ಹಿಂಗಾದರೂ ಅದು ಆಗಿ ದೇವ್ರು ನಮ್ಗೆ ಹಿಂಗಾದರೂ ಮಾಡಿದ್ದಾನೆ, ಹಿಂಗಾದರೂ ಮಾ ಆಗಿ ನಾವು ಸಾಧಿಸ್ಬೇಕು ಏನಾದರೂ ಅಂತ ಅಂದ್ಕೊಂಡಿದ್ದೀವಿ.
ನಿಮಗೂ ಫೀಲಿಂಗ್ಸ್ ಎಲ್ಲ ಇರ್ತವೆ ಅಕ್ಕ?
ಹಾಂ, ಮತ್ತೆ ಹ್ಞೂ ಮತ್ತೆ
ಎಲ್ಲ ಫೀಲಿಂಗ್ಸ್ ಇರ್ತವೆ. ಸೊ ಇವಾಗ ಗಂಡಾಗಿ ಹೆಣ್ಣಾಗಿರ್ತೀರ ಅಂದ್ರೆ ಹೆಣ್ಣಿಂದೆಲ್ಲ ಫೀಲಿಂಗ್ಸ್ ಇರುತ್ತೆ ನಿಮ್ಗೆ.
ಹ್ಞೂ.
ಹೆಣ್ಣಿಂದೆಲ್ಲ ಫೀಲಿಂಗ್ಸ್ ಇರುತ್ತೆ.
ನಿಮ್ಮದೇ ಆದ ಒಂದು ಕಮ್ಯುನಿಟಿ ಇರಬೇಕಲ್ಲ.
ಹಾಂ, ಇದೆ.
ಆಯ್ತು.
ಸೊ ಅಲ್ಲಿ ಹೋಗ್ಬೋದಲ್ಲ ನೀವು?
ಹಾಂ, ಹೋಗಿ ಬರ್ತೀವಿ.
ಹ್ಞೂ. ಸೊ ಅಲ್ಲಿ ಹಾಗೆ ಅದು ಯಾವ ಥರ ಸಂಘ ಕಟ್ಕೊಂಡಿರಾ, ಅದು ನೀವೇ ಕಟ್ಕೊಂಡಿರಾ ಅಥವಾ ಮುಂಚೆಯಿಂದನೇ ಇತ್ತಾ?
ಇಲ್ಲ, ಅದು ನಮ್ಮ ಬ್ರ್ಯಾಂಚೇ ಇರೋದು.
ಹ್ಞೂ ಹ್ಞೂ
ಅಂದರೆ ಅವರು ದೊಡ್ಡವರಲ್ವಾ, ಅವರು ಏನಾದರೂ ನಮ್ಗೆ ಸವಲತ್ತು ಬಂದರೆ ಅವರು ನಮ್ಗೆ ಇದು ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ.
ಹ್ಞೂ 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 ಹ್ಞೂ. ಸೊ ಇವಾಗ ಸರ್ಕಾರ ತುಂಬ ಸಹಾಯ ಮಾಡ್ತಿದೆ ನಿಮಗೆಲ್ಲ.
ಹ್ಞೂ
ಸೊ
ಹಾಂ, ಮಾಡ್ತಾರೆ.
ಸರ್.
ಪ್ರತಿಯೊಂದು ಕ್ಯಾಟಗರಿಯಲ್ಲೂ ನಿಮಗೆ ಆದ ಸಪ್ರ ಸಪ್ರೇಟಾಗಿ ಮೀಸಲಾತಿ ಇಟ್ಟಿದ್ದಾರೆ.
ಹ್ಞೂ.
ಸೊ ಅದನ್ನು ನೀವು ಉಪಯೋಗ ಪಡ್ಕೋಬೋದಲ್ಲ.
ಪ ಹ್ಞೂ ಪಡ್ಕೊ ಪಡ್ಕೊಂಡಿದ್ದೀವಿ, ಒಂದು ಎರಡು ಸಾವಿರ ಪಡ್ಕೊಂಡಿದ್ದೀನಿ ನಾನು, ಪಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗಾದರೂ ಏನು ಏನು ಬಂದಿಲ್ಲ, ಅವಾಗ ಮುಂಚೆ ಬಂದಿತ್ತು ನಮಗೆ.
ಹ್ಞೂ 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 ಹ್ಞೂ. ಯಾವ ಥರ ಸವಲತ್ತು?
ಅಂದರೆ ನಮಗೆ ವ್ಯವಸಾಯ ಮಾಡೋಕ್ಕೆ ನಮ್ಗೆ ಒಂದು ಸ್ವಲ್ಪ ಜ ಒಂದು ಸ್ವಲ್ಪ ಹಣ ಕೊಟ್ಟಿದ್ದರು.
ಹಾಂ. ಹ್ಞೂ ಹ್ಞೂ
ಆ ಹಣದಿಂದ ನಾವು ಒಂಚೂರು ಏನೋ ಮನೇಲಿ ಬಟ್ಟೆ ಮಿಷನು ಅಂತ ತಗೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದರಿಂದನೇ ಮನೆ ಹೆಂಗೋ ನಡೀತಾ ಇತ್ತು.
ಹ್ಮ್ ಹ್ಮ್.
ಈಗಾದರೂ ಅದರಿಂದನೇ ನಡೀತೈತೆ.
ಸೊ ಇವಾಗ ನಿಮ್ಮ ಮನೆಯಲ್ಲಿ ಎಲ್ಲ ನೀವೇ ಇರೋದು ಇವಾಗ, ಅಕ್ಕಂದ್ರೆಲ್ಲ ಮದುವೆ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ.
ಹಾಂ,
ಸೊ ಅವರು ಏನು ಅನ್ನಲ್ಲ ನಿಮಗೆ?
ಏನು?
ಏನು?
ಏನೂ ಇಲ್ಲ.
ಸೊ ನಿಮ್ಮ ಮನೇಲಕ್ಕ?
ನಮ್ಮ ಏನು ಡೈರೆಕ್ಟೇ ಹೋಗಿ ಬರ್ತೀವಿ, ಡೈರೆಕ್ಟ್ ಮನೆಗೆ ಹೋಗ್ತೀವಿ ಬರ್ತೀವಿ.
ಇವಾಗ ನೀವೆಲ್ಲ ಎಲ್ಲ ಡೈರೆಕ್ಟ್ ಇವಾಗ ಕೆಲಸ ಮುಗಿಸ್ಕೊಂಡು ಡೈರೆಕ್ಟ್ ಮನೆಗೆ ಹೋಗ್ತೀರಾ? ಸೊ ಅಪ್ಪ ಅಮ್ಮ ಏನು ಇದು ಇಲ್ಲ, ಸಮಾಜ ಒಂಥರ ಬೇರೆ ರೀತಿಯಲ್ಲಿ
ಅಪ್ಪ ಅಮ್ಮ ಒಂದು ಸಮಾಜ ಒಂಥರ ನೋಡ್ತೈತೆ, ನಮ್ಮ ಅಪ್ಪ ಅಮ್ಮ ಚಲೋ ನೋಡ್ತಾರೆ.
ಚೆನ್ನಾಗಿ ನೋಡ್ಕೋತಾರೆ. ಅಪ್ಪ ಅಮ್ಮ ಚೆನ್ನಾಗಿದ್ರೆ ಎಲ್ಲವೂ ಚೆನ್ನಾಗಿದೆ.
ಎಲ್ಲ ಚ
ಹಾಂ,
ಸಮಾಜ ಇವಾಗ ನಿಮ್ಮ ನೋಡಿ ಇವ್ರು ಹಿಂಗೆ ಅವ್ರು ಹಂಗೆ ಭಯ ಪಡ್ಕೊಳ್ಳೋದು ಅಥವಾ ಏನೋ ಒಂದು ಮಾತಾಡೋದು, ಸೊ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ನಿಮ್ಮ ಮುಖಾಂತರ?
ಅವ್ರು ಭಯ ಪಡ್
ನಾನು ಸಮಾಜದ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ.
ಹ್ಮ್.
ಮೊದಲೇ ಮಾತು ಹೇಳ್ಬೇಕಂದ್ರೆ ಸಮಾಜದ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ.
ಹ್ಮ್.
ನಮ್ಮಪ್ಪ ನಮ್ಮ ನಮ್ಮಪ್ಪ ನಮ್ಮ ಪಪ್ಪ ನಮ್ಮಪ್ಪ ನಮ್ಮಮ್ಮ ನನ್ನ ಜೊತೆ ಚೆನ್ನಾಗಿದ್ದಾರೆ, ಅಷ್ಟೇ ಸಾಕು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸಮಾಜನ ತೊಗೊಂಡು ಏನು ಮಾಡೋದು?
ಹ್ಮ್.
ನಮ್ಗೆ ಏನಾದರೂ ಕಮ್ಮಿ ಬಿದ್ದರೆ ಸಮಾಜ ಕೊಡುತ್ತಾ?
ಕೊಡಲ್ಲ, ನಾವೇ ದುಡ್ಕೋಬೇಕು.
ಹಾಂ ಹಾಂ ಮತ್ತೆ ಆದ್ದರಿಂದ ಅವ್ರು ಚೆನ್ನಾಗಿದ್ದಾರೆ ಸಾಕು.
ಹೌದು. ಹ್ಮ್.
ಅವ್ರು ಯಾರು ನನ್ನ ಮುಂದೆ ಮಾತಾಡ್ತಾರೆ ನೋಡಿ, ಅವ್ರಿಗೆ ನಾನು ಎದುರಿಗೆ ಉತ್ತರ ಕೊಡೋದು.
ಹ್ಮ್.
ಯಾಕೆ ನಿಮ್ಮ ಮನೇಲಿ ಹಿಂಗಾಗಿದ್ರೆ ನೀವು ಸುಮ್ಮ ಕುಂದಿರ್ತಾ ಇದ್ದೀರಾ
ಹ್ಮ್ ಹ್ಮ್.
ಅಂತೇಳಿ ನಾನು ಹಿಂಗೆ ಕೇಳ್ತೀನಿ ಅವರಿಗೆ.
ಹ್ಮ್ ಹ್ಮ್.
ಒಂದು ಎರಡು ಮೂರು ಸಲ ಕೇಳಿದ್ದೀನಿ.
ಹ್ಮ್.
ಅವ್ನು ಹೇಳಿದ ನಮ್ಮ ಮನೇಲಿ ಯಾಕೆ ಹಿಂಗೆ ಆಗ್ತಾರೆ ಅಂತ.
ಹ್ಮ್.
ಯಾಕೆ ಒಂದು ಈಗಂತಲ್ಲ, ಒಂದು ನೂರು ವರ್ಷಕ್ಕಾದರೂ ಆದರೆ ಆದರೆ ಅವಾಗ ನಿಮ್ಮ ಮನೆಯಾಗೆ ನೀವು ಸುಮ್ಮ ಕುಂದಿರ್ತೀರ?
ಹ್ಮ್ ಹ್ಮ್.
ಆವಾಗ ನಿಮ್ಮನ್ನು ನೋಡಿ ಬೇರೆಯವ್ರು ಆಡ್ಕೊಳಲ್ವ?
ಓಕೆ.
ನಾವು ಒಂದು ಮನುಷ್ಯರೇ, ನಮ್ಮನ್ನು ನೋಡಿ ಈ ಥರ ಆಡ್ಕೋಬೇಡ್ರಿ ಅಂತೇಳಿ ಹೇಳ್ತೀನಿ.
ಈ ತರ ಪರಿವರ್ತನೆ ಹಾಕೋದ್ ಜೀನ್ಸ್ ಏನಾರ ಸಂಬಂಧ ಇರುತ್ತಾ? ನಿಮ್ಮ ಅಜ್ಜ ಪೂರ್ವಜರು ಈ ತರ ಏನೋ ಸಂಬಂಧ ಇರುತ್ತಾ ಅಥವಾ ನಾರ್ಮಲ್ ಆಗಿ ಆಗುತ್ತಾ ಇದು? ಈ ತರ ಕನ್ವರ್ಟ್ ಆಗ್ತಿರಲ್ಲ, ಸೊ ಇದು ನಾ ಮುಂಚೆಯಿಂದನೇ ಫ್ಯಾಮಿಲಿ ಒಳಗೆ ಇರುತ್ತಾ ಅಥವಾ ಹಿಂಗೆ ಬಂದ್ಬಿಡತ್ತಾ ಅಂತ?
ಫ್ಯಾಮ್ಲಿವರೆಗೂ ಒಂದೊಂದು ಒಬ್ಬೊಬ್ರಿಗೆ ಇರುತ್ತೆ, ಆದರೆ ನಮ್ದಿಲ್ಲ ಅಷ್ಟೇ.
ಹ್ಮ್ ಹ್ಮ್. ಇಲ್ಲ, ನೀವೇ ಫಸ್ಟ್ ಆಗಿರೋದು ನಿಮ್ಮ ಮನೆಯಲ್ಲಿ.
ನಾನೇ ಫಸ್ಟ್ ಆಗಿರೋದು. ನನಗೆ ಜೆಂಟ್ಸ್ ಆಗಿ ಇರೋಕ್ಕೆ ಇಷ್ಟ ಇರಲಿಲ್ಲ.
ಓಕೆ. ಹ್ಮ್ ಹ್ಮ್.
ನನಗೆ ಒಟ್ಟು ಜೆಂಟ್ಸ್ ಆಗಿ ಇರೋಕ್ಕೆ ಇಷ್ಟ ಇರಲಿಲ್ಲ.
ಹ್ಮ್ ಹ್ಮ್.
ನಾನೊಂದು ಲೇಡೀಸ್ ಆಗಿರ್ಬೇಕು ಅನ್ನೋದು ನನಗೆ ಭಾಳ ಇಷ್ಟ ಆಯಿತು.
ಹ್ಮ್. Thank you so much ಅಕ್ಕ.
Thank you.
So ನನಗೆ ಒಂದು ಅಮೂಲ್ಯವಾದ ಟೈಮ್ ಕೊಟ್ಟಿದ್ದೀರಾ ನಿಮ್ಮದು. ಸೊ ನಾನು ಹೋಗ್ತಿದ್ದೆ, ಈ ಭಾಳ ದಿನದ ಆಸೆ ಇತ್ತು ನನಗೆ.
ಹ್ಞೂ.
ಸೊ ನೀವು ಯಾರೇ ನೀವು ಅಂದರೆ transgender ಯಾರೇ ಸಿಕ್ಕರೆ, ಲಿಂಗ ಪರಿವರ್ತನೆ ಆದ್ರೆ ಯಾರೇ ಸಿಕ್ಕರೆ ಅವ್ರ ಜೊತೆ ಮಾತಾಡ್ಬೇಕು ನಾನು.
ಹ್ಞೂ.
ಸೊ ಅವ್ರ ಕಷ್ಟನೂ ನಾನು ಒಂದು ರೆಕಾರ್ಡ್ ಮಾಡಿಕೊಂಡು ನಾಲ್ಕು ಜನಕ್ಕೆ ತಿಳಿಸ್ಬೇಕು.
ಹ್ಞೂ.
ಸೊ ಬೇರೆಯವರು ಈ ಥರ ಮಾತಾಡೋದನ್ನು ಸುಮ್ಮನೆ ಇರಬೇಕು, ಗೊತ್ತಾಗಬೇಕು ಅವರಿಗೂ ಕಷ್ಟ ಇವ್ರದ್ದು ಏನಿರುತ್ತೆ ಅಂತೇಳಿ.
ಹ್ಞೂ.
ಸೊ ಅದರ ಸಂಬಂಧ ನಿಮಗೆ ಕರೆದೆ, ಒಂದೆರಡು ಕೇಳಿದೆ, ನೀವು ಸರಿಯಾಗಿ ಒಪ್ಕೊಂಡ್ರಿ.
ಹ್ಞೂ.
Thank you so much, ಧನ್ಯವಾದ.
Thanks.
Thank you.